ಅಂತ ಹುಲ್ಲೆಲ್ಲ ಇದೆ, ಹಸಿರು, ಎಷ್ಟು ಚೆನ್ನಾಗಿದೆ ಅಂತ ನೋಡಿ ಅದ್ರ ಮೇಲೆ ರೋಲ್ ಮಾಡಿಸ್ತೀನಿ. ಯಾವ ಡಾಕ್ಟ್ರ್ ಹಿಂಗೆಲ್ಲ ಮಾಡ್ತಾರೆ? ಯಾವ ಇಂಜಿನಿಯರು? ಬೇರೆಯವ್ರಿಂದ ಮಾಡಿಸಿದ್ದೀನಿ ನಾನು. ಅದು ಕ್ರಮೇಣ ಕೊನೆಗೆ ಒಂದು ದಿನ ಒಂದು ರಾತ್ರಿ ಏನಾಯಿತು, ನಾನು ಒಂದು ಟಿ ಟಿ ವಿ ಕಾರ್ಯಕ್ರಮದಲ್ಲಿ ಅನಂತ್ ನಾಗ್ ಹಾಡುಗಳು ಅಂತ, ಹನ್ನೊಂದು ನಾನು ಶೂಟಿಂಗ್ ಯಾವುದೋ ಚಿತ್ರೀಕರಣಕ್ಕೆ ಹೋಗಿ ಅಲ್ಲಿಂದ ಬಂದು ಮನೆಯಲ್ಲಿ ಭಾಳ ವರ್ಷಗಳ ಹಿಂದೆ ಪತ್ನಿ ಮಗಳೆಲ್ಲ ನಿದ್ದೆ ಮಾಡೋಕೆ ಊಟ ತೆಗೆದಿಟ್ಟಿದ್ದು. ನಾನು ಶೂಟಿಂಗಿಂದ ಬರುವಾಗಲೇ ಒಂದು ಗಂಟೆ ಎಲ್ಲ ಆಗಿತ್ತು. ಆ ಟಿ ವಿ ಹಾಕಿ ನೋಡಿದೆ. ಸುಮಾರು ಒಂದು ಆಯಿತು, ಎರಡು ಆಯಿತು, ಎಂಟು, ಹನ್ನೆರಡು ಹಾ ಹದಿನೈದು ಹಾಡುಗಳು ಅನಂತ್ ನಾಗ್ ಹಾಡುಗಳು ಅಂತ ಹಾಕಿದ್ದಾರೆ. ನನಗೇ ಅದು ಎಷ್ಟು ಒಂದೇ ಒಂದು ಹಾಡಿಗೂ ನಾನು ಡ್ಯಾನ್ಸ್ ಮಾಡಿಲ್ಲ. By then it was too late. Dance ಮಾಡೋ ವಯಸ್ಸೇ ಹೋಗ್ಬಿಡ್ತು.
ಪ್ರಾಯಶಃ ಇಷ್ಟು ಅದು ಭಾರತೀಯ.